ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೆ ಎ ಎಸ್ ಪೂರ್ವಭಾವಿ ಪರೀಕ್ಷೆ ನಡೀತು ಮಂಗಳವಾರ. ನಿನ್ನೆ ಬುಧವಾರ ಇಪ್ಪತ್ತೆಂಟನೇ ತಾರೀಕು ಕೆ ಪಿ ಎಸ್ ಸಿಯಿಂದ ಪ್ರಾವಿಷನಲ್ ಕೀ ಆನ್ಸರ್ ಬಿಟ್ಟಿದ್ದಾರೆ. ಆ ಕೀ ಆನ್ಸರ್ಸ್ ಬಗ್ಗೆ ತುಂಬ ಚರ್ಚೆ ನಡೀತಾ ಇದೆ, ಯಾವುದಕ್ಕೆ ಅಬ್ಜೆಕ್ಷನ್ ಹಾಕಬೇಕು, ಯಾವುದು ಸರಿ ಯಾವುದು ತಪ್ಪು ಅಂತ. ನಾನು ನಿಮಗೆ ಹೇಳೋದು, ನಿಮಗೆ ಯಾವ್ದು ತಪ್ಪು ಅಂತ ಅನಿಸುತ್ತೆ ಅದಕ್ಕೆ ನೀವು ಅಬ್ಜೆಕ್ಷನ್ನ ಫೈಲ್ ಮಾಡಿ. ಎರಡನೇದು, ಇಂಗ್ಲೀಷ್ನಲ್ಲಿ ಇರುವಂಥದ್ದನ್ನ ಅಂತಿಮ ಅಂತ ಪರಿಗಣಿಸ್ತೀವಿ ಅಂತ ಹೇಳಿದರು. ಹಿಂದಿನ ಎಕ್ಸಾಮ್ಗಳಲ್ಲಿ ಕನ್ನಡದಲ್ಲಿ ತಪ್ಪಿದ್ರು ಇಂಗ್ಲೀಷ್ನಲ್ಲಿ ಸರಿ ಇದ್ದಾಗ ಅವರು ಇಂಗ್ಲೀಷ್ ಪ್ರಶ್ನೆಗಳನ್ನೇ ಸರಿ ಅಂತ ಪರಿಗಣಿಸಿದ್ದಾರೆ. ಈ ಸಾರಿ ಆ ರೀತಿ ಆಗಲ್ಲ ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ ಕಾರಣ ನಿಮಗೆ ಗೊತ್ತಿರುತ್ತೆ, ಕನ್ನಡದಲ್ಲಿ ಸಾಕಷ್ಟು ಪ್ರಶ್ನೆಗಳು ಭಾಷಾಂತರ ಆಗ್ಬೇಕಾದ್ರೆ ವ್ಯತ್ಯಾಸ ಆಗಿದ್ದು, ಹಾಗಾಗಿ ಈ ಬಾರಿ ನೀವು ಇಂಗ್ಲೀಷಲ್ಲಿ ಪ್ರಶ್ನೆ ಸರಿ ಇದ್ರು ಕನ್ನಡದಲ್ಲಿ ತಪ್ಪಾಗಿದ್ರೆ ನೀವೆಲ್ಲರೂ ಅಬ್ಜೆಕ್ಷನ್ನ ಫೈಲ್ ಮಾಡಿ. ಇವತ್ತು ಒಂಬತ್ತುವರೆ ಸಮಯದಲ್ಲಿ, ಒಂಬತ್ತು ಇಪ್ಪತ್ತ ಏಳು ಸರಿಯಾದ ಸಮಯ, ವಾಟ್ಸಪ್ಪಲ್ಲಿ ನನಗೊಬ್ಬರು ಒಂದು ಮೆಸೇಜ್ ಮಾಡಿದರು. ಈ ಸ್ಕ್ರೀನ್ಶಾಟ್ನ ಕಳಿಸ್ಕೊಟ್ಟಿದ್ರು. ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಮತ್ತು ಸರಿಯಾದ ಹೇಳಿಕೆ ಅಥವಾ ಹೇಳಿಕೆಗಳನ್ನು ಗುರುತಿಸಿ ಅಂತ. ಅದರಲ್ಲಿ ಕವಿರಾಜ ಮಾರ್ಗವು ಕನ್ನಡ ಸಾಹಿತ್ಯದಲ್ಲಿ ಮೊದಲ ಪದ್ಯಕೃತಿಯಾಗಿದೆ. ಇದನ್ನು ರಾಷ್ಟ್ರಕೂಟರ ಕಾಲಾವಧಿಯಲ್ಲಿ ಬರೆಯಲಾಯಿತು. ಈ ಕ್ವಶನ್ ಕಳಿಸ್ಕೊಟ್ಟಿದ್ರು. ನಾನು ಅದಕ್ಕೆ ರಿಪ್ಲೈ ಮಾಡಿದೆ ಏನು ಅಂತ, ಸರ್ ಕನ್ನಡದ ಮೊದಲ ಪದ್ಯಕೃತಿ ಪಂಪನ ಆದಿಪುರಾಣ ಅಂತ, ಆದರೆ ಇವರು ಇವರು ಅಂದ್ರೆ ಕೆ ಪಿ ಎಸ್ ಸಿ ಅವರು ಎ ಉತ್ತರ ಎ ವಾಕ್ಯವನ್ನು ಸರಿ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಓಕೆ ಅಂತ ರಿಪ್ಲೈ ಮಾಡಿದೆ. ಯಾಕೆ ನನಗೆ ಒಂಬತ್ತು ಮೂವತ್ತಕ್ಕೆ ಒಂದು ಲೈವ್ ಕ್ಲಾಸ್ ಇತ್ತು, ಆಮೇಲೆ ಇದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ, ಆಮೇಲೆ ಇದ್ರ ಬಗ್ಗೆ ಸ್ವಲ್ಪ ಹೇಳೋಣ ಅಂತ. ಈಗ ಕೆ ಪಿ ಎಸ್ ಸಿ ಬಿಟ್ಟಿರ್ತಕ್ಕಂಥ ಕೀ ಆನ್ಸರು ತ್ರೀ ಅಂದ್ರೆ ಎ ಮತ್ತು ಬಿ ಎರಡೂ ಸರಿ ಅಂತ. ಆಮೇಲೆ ಒಂಬತ್ತುವರೆ ಕ್ಲಾಸಲ್ಲಿ ಅವರು ಬಸವರಾಜು ಅನ್ನೋರು ನನ್ನ ಜೊತೆ ಲೈವಲ್ಲಿ ಬಂದು ಮಾತಾಡಿದ್ರು. ನಾನು ಕ್ಲಾಸ್ ಆದ್ಮೇಲೆ ನೋಡಿ ಅದಕ್ಕೆ ಹೆಚ್ಚಿನ ಮಾಹಿತಿ ಕೊಡ್ತೀನಿ ಅಂತ ಹೇಳಿದೆ. ಮತ್ತೆ ಅವರು ಹಾಗೆ ಚಾರ್ಟ್ ಕಂಟಿನ್ಯೂ ಮಾಡಿ ಇದಕ್ಕೆ ಅಬ್ಜೆಕ್ಷನ್ ಹಾಕ್ಬೋದಾ ಅಂತ ಕೇಳಿದ್ದಾರೆ. ನಿಮಗೆ ಯಾವ ಪ್ರಶ್ನೆಗೆ ಅಬ್ಜೆಕ್ಷನ್ ಹಾಕ್ಬೋದು ಅಂತ ಅನ್ಸುತ್ತೆ ಅವಕ್ಕೆಲ್ಲವಕ್ಕೂ ಹಾಕಿ. ಯಾರನ್ನೂ ಕೇಳೋದು ಬೇಡ. ಕೆಲವೊಂದ್ಸರಿ ಬೇಡ ಅಂತ ಹೇಳ್ಬಿಡ್ತೀವಿ, ನೀವು ಹಾಕಲ್ಲ, ಆಗ ಅದಕ್ಕೆ ಅಂಕಗಳು ಬರ್ದೇನೆ ಇರ್ಬೋದು. ಮತ್ತೆ ಸೋರ್ಸ್ ಕಳಿಸ್ಕೊಡಿ ಅಂತ ಹೇಳಿದ್ದಾರೆ. ನನ್ನ ಹತ್ರ ಇರೋದನ್ನ ಕಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಡ್ತೀನಿ, ನೀವು ಕೇಳ್ಕೊಳ್ಳಿ. ಇದೇ ಪ್ರಶ್ನೆನ ಒಂಬತ್ತುವರೆ ಕ್ಲಾಸ್ ಮಾಡ್ಬೇಕಾದ್ರೆ ಸ್ನೇಹ ಅನ್ನೋರು ಕೇಳಿದ್ರು. ಸ್ನೇಹ ಅಂತ ಕ್ಲಾಸಿಗೆ ಬರ್ತಾ ಇದ್ರು, ಸರ್ ಕವಿರಾಜ ಮಾರ್ಗ ಪದ್ಯ ಸರಿ ಅಂತ ಕೊಟ್ಟಿದ್ದಾರೆ ಕೆ ಪಿ ಎಸ್ ಸಿ ಅವರು ಅಂತ. ಸ್ವಲ್ಪ ಈ ಪ್ರಶ್ನೆ ನೋಡಿದಾಗ ಒಂದು ಸ್ವಲ್ಪ ವಿವರಣೆ ನಿಮಗೂ ಬೇಕಾಗುತ್ತೆ ಅಂತ ನನಗನ್ನಿಸ್ತು. ಇದು ಒರಿಜಿನಲ್ ಕ್ವಶನ್ ಪೇಪರ್. ನಾನು ಕನ್ನಡ ಮತ್ತು ಇಂಗ್ಲಿಷ್ ಎರಡನ್ನೂ ತಗೊಂಡಿದ್ದೀನಿ. ಕವಿರಾಜ ಮಾರ್ಗವು ಕನ್ನಡ ಸಾಹಿತ್ಯದಲ್ಲಿ ಮೊದಲ ಪದ್ಯಕೃತಿಯಾಗಿದೆ. ಈಗ ಚರ್ಚೆ ಆಗ್ತಾ ಇರೋದು ಈ ವರ್ಡ್ ಮೇಲೆ. ಕವಿರಾಜ ಮಾರ್ಗವು ಕನ್ನಡದ ಮೊದಲ ಪದ್ಯಕೃತಿಯಾಗಿದೆ, ಈ ವರ್ಡ್ ಮೇಲೆ ಚರ್ಚೆ ಆಗ್ತಾ ಇರೋದು. ಬೇರೆಯವರು ಡೌಟ್ ಇರ್ಬೋದು, ನನಗೊಂದಿಬ್ರು ಕೇಳಿದ್ರು. ಎರಡನೇ ಸ್ಟೇಟ್ಮೆಂಟ್ ಬಗ್ಗೆ ಏನು ಚರ್ಚೆ ಇಲ್ಲ ಬಿಡಿ, ಕರೆಕ್ಟ್ ಇದೆ ಅದು. ಇದನ್ನು ರಾಷ್ಟ್ರಕೂಟರ ಕಾಲಾವಧಿಯಲ್ಲಿ ಬರೆಯಲಾಯಿತು. ಅಮೋಘ ವರ್ಷ ನೃಪತುಂಗನ ಕಾಲದಲ್ಲಿ ಅವನ ಆಸ್ಥಾನ ಕವಿಯಾದಂಥ ಶ್ರೀ ವಿಜಯ ರಚಿಸ್ತಾನೆ. ಹಾಗಾದ್ರೆ ಅವ್ರು ಕೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ಕನ್ನಡದ ಮೊದಲ ಪದ್ಯಕೃತಿ ಆದಿಪುರಾಣ ಅಲ್ವಾ ಅಂತ. ನಾನು ಇದಕ್ಕೆ ಕ್ಲಾರಿಫೈ ಮಾಡಿಬಿಡ್ತೀನಿ. ಮೊದಲನೇದು ಕ್ವಶನ್ನು ಇಂಗ್ಲೀಷಲ್ಲಿ ಕರೆಕ್ಟ್ ಇದೆ. ಅವ್ರು ಏನು ಹೇಳಿದ್ದಾರೆ ಅಂದ್ರೆ, Kaviraja Marga was Kaviraja Marga was the first poetic work. ಈ ವರ್ಡನ್ನ ಸ್ವಲ್ಪ ನೀವು ಗಮನಿಸಬೇಕು. ಪೊಯೆಟಿಕ್ ವರ್ಕ್ ಅಂತ ಇದೆ ಇಲ್ಲಿ. ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಬೇಕಾದ್ರೆ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ, ನಾನು ತಿಳಿಸ್ತೀನಿ. ಪೊಯೆಟಿಕ್ ವರ್ಕ್ ಅಂತ ಇದೆ. Kaviraja Marga was the first poetic work in Kannada literature ಅಂತ ಇದೆ. ಪೊಯೆಟಿಕ್ ವರ್ಕ್ ಅಂದ್ರೆ ಅಥವಾ ಪೊಯೆಟಿಕ್ ಅನ್ನೋದಕ್ಕೆ ನಾವು ಈ ವರ್ಡಿಗೆ ಕಾವ್ಯಮೀಮಾಂಸ ಕಾವ್ಯಮೀಮಾಂಸೆ ಅಂತ ಭಾಷಾಂತರ ಮಾಡ್ತೀವಿ. ಕಾವ್ಯಮೀಮಾಂಸೆ ಕಾವ್ಯಮೀಮಾಂಸೆ ಅಂತ ಭಾಷಾಂತರ ಮಾಡ್ತೀವಿ ಪೊಯೆಟಿಕ್ ಅನ್ನೋದನ್ನ. ಉದಾಹರಣೆಗೆ ಅರಿಸ್ಟಾಟಲ್ನ ಪೊಯೆಟಿಕ್ಸ್ ಅಂತ ಒಂದು ಕೃತಿ ಇದೆ, ಅದನ್ನ ಕನ್ನಡಕ್ಕೆ ಭಾಷಾಂತರ ಮಾಡ್ಬೇಕಾದ್ರೆ ಕಾವ್ಯಮೀಮಾಂಸೆ ಅಂತಾನೆ ಮಾಡ್ತೀವಿ. ಕಾವ್ಯಮೀಮಾಂಸ ಕೆಲಸ ಅಂತ ಆಗ್ಬೇಕಿತ್ತು ಭಾಷಾಂತರ. ಅಥವಾ ಕವಿರಾಜ ಮಾರ್ಗವು ಕನ್ನಡ ಸಾಹಿತ್ಯದಲ್ಲಿ ಮೊದಲ ಪದ್ಯಕೃತಿ ಅನ್ನೋದಕ್ಕಿಂತ ಇದು ಕಾವ್ಯಮೀಮಾಂಸಾ ಕೃತಿ ಅಂತ ಆಗ್ಬೇಕಿತ್ತು.
ಕಾವ್ಯಮೀಮಾಂಸ ಕೃತಿ ಅಂತ. ಇಂಗ್ಲೀಷಲ್ಲಿ ಯಾವುದೇ ಬೇಡ, ಯಾವುದೇ ಡೌಟ್ ಬೇಡ, ನೂರಕ್ಕೆ ನೂರರಷ್ಟು ಈ ಪ್ರಶ್ನೆಗೆ ಉತ್ತರ ಬಿ ಆಗುತ್ತೆ, ಸಾರಿ ತ್ರೀ ಆಗುತ್ತೆ. ಅಂದರೆ ಎ ಮತ್ತು ಬಿ ಎರಡು ಸರಿನೇ ಇದೆ. ಆದರೆ ಕನ್ನಡದಲ್ಲಿ ಈ ಪ್ರಶ್ನೆಗೆ ಅವ್ರು ಬಿಟ್ಟಿರೋ ಉತ್ತರ ನನಗೂ ತಪ್ಪು ಅಂತಲೇ ಅನಿಸುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಕವಿರಾಜ ಮಾರ್ಗವು ಕನ್ನಡ ಸಾಹಿತ್ಯದಲ್ಲಿ ಮೊದಲ ಪದ್ಯ ಕೃತಿಯಾಗಿದೆ, ಇದು ತಪ್ಪಿದೆ. ಕವಿರಾಜ ಮಾರ್ಗ ಪದ್ಯ ಕೃತಿ ಅಲ್ಲ, ಬರೀ ಪದ್ಯನೇ ಇಲ್ಲ, ಅದರಲ್ಲಿ ಪದ್ಯಗಳು ಇದ್ದಾವೆ ಮತ್ತೆ ಗದ್ಯನೂ ಇದೆ. ನೀವು ಗಮನಿಸ್ಬೇಕು. ಒಂದು ನಿಮಗೆ ನಾನು ಕವಿರಾಜ ಮಾರ್ಗ ಮೂಲ ಕೃತಿ ತೋರಿಸ್ತೀನಿ ನೋಡಿ ಬೇಕಾದ್ರೆ. ಕವಿರಾಜ ಮಾರ್ಗ ಮೂಲ ಕೃತಿನ ನೀವು ಸ್ವಲ್ಪ ನೋಡಿ. ನೀವು ಮೂಲ ಕೃತಿ ನೋಡ್ತಾ ಇದ್ದೀರಾ. ಇದು ಕವಿರಾಜ ಮಾರ್ಗ. ಅಂದ್ರೆ ಬರೀ ಪೂರ್ತಿ ಪದ್ಯನೂ ಇಲ್ಲ, ಗದ್ಯನೂ ಇದೆ. ಇದೊಂದು ಸ್ವಲ್ಪ ನಿಮ್ ಗಮನದಲ್ಲಿರಲಿ. ನಾನು ಹೇಳಕ್ ಹೊರಟಿರೋದು ಅಲ್ಲಿ ಏನಂದ್ರೆ, ಭಾಷಾಂತರ ಆಗ್ಬೇಕಾದ್ರೆ ವ್ಯತ್ಯಾಸ ಆಗಿದೆ. ಈಗ ಪಂಪನ ಆದಿಪುರಾಣ ಇದೆಯಲ್ಲ, ನೀವೆಲ್ಲರೂ ಕೇಳ್ತಾ ಇದ್ದೀರಾ, ಪಂಪನ ಆದಿಪುರಾಣ. ಪಂಪನ ಆದಿಪುರಾಣ ಕನ್ನಡದ ಮೊದಲ ಪದ್ಯ ಕೃತಿ ಅಂತ ನಾವೇನು ಅದನ್ನ ಹೇಳಲ್ಲ. ಅದನ್ನ ಹೇಳ್ಬೇಕಾದ್ರೆ ಕನ್ನಡದ ಮೊದಲ ಕಾವ್ಯ ಅಂತ ಕರಿತೀವಿ. ಕಾವ್ಯ ಕಾವ್ಯ ಅಂದ್ರೆ ಹಳಗನ್ನಡದಲ್ಲಿ ಅಥವಾ ಪ್ರಾಚೀನ ಸಾಹಿತ್ಯದಲ್ಲಿ ಡೆಫಿನೇಷನ್ ಬೇರೆ ಇರುತ್ತೆ. ಪಂಪನ ಆದಿಪುರಾಣಗಿಂತ ಮೊದಲೇ ರಚನೆಯಾದಂಥದ್ದು ಕವಿರಾಜ ಮಾರ್ಗ. ಕವಿರಾಜ ಮಾರ್ಗದ ನಂತರ ವಡ್ಡಾರಾಧನೆ, ವಡ್ಡಾರಾಧನೆ ನಂತರ ಪಂಪನ ಆದಿಪುರಾಣ. ಆದಿಪುರಾಣಕ್ಕಿಂತ ಮೊದಲೇ ಶಿವಕೋಟ್ಯಾಚಾರ್ಯ ವಡ್ಡಾರಾಧನೆ, ಅದು ಗದ್ಯ ಪೂರ್ತಿ. ಕವಿರಾಜ ಮಾರ್ಗ ನಾವು ಅದನ್ನ ಕಾವ್ಯ ಅಂತ ಕರೆಯಲ್ಲ, ಅದು ಪದ್ಯದಲ್ಲಿ ರಚನೆ ಆಗಿದ್ರು ಕಾವ್ಯ ಅಂತ ಅದನ್ನ ನಾವು ಪರಿಗಣಿಸಲ್ಲ. ಅದನ್ನ ಪರಿಗಣಿಸೋದು ಲಕ್ಷಣ ಗ್ರಂಥ, ಕಾವ್ಯಮೀಮಾಂಸಾ ಕೃತಿ, ಅಲಂಕಾರ ಗ್ರಂಥ, ಈ ರೀತಿ ಪರಿಗಣಿಸ್ತೇವೆ. ಹಾಗಾಗಿ ಇದಕ್ಕೆ ನೀವು ಅಬ್ಜೆಕ್ಷನ್ ಹಾಕೋದಾದ್ರೆ ಅಬ್ಜೆಕ್ಷನ್ನ ಫೈಲ್ ಮಾಡಿ.
ಅವರು ಕೊಡ್ಲಿ ಬಿಡ್ಲಿ ಅದು ನೆಕ್ಸ್ಟ್. ನನಗನ್ನಿಸ್ದಂಗೆ ಅಲ್ಲಿ ಕರೆಕ್ಟಾಗಿ ಭಾಷಾಂತರ ಆಗ್ಬೇಕಾಗಿದ್ದು ಕವಿರಾಜ ಮಾರ್ಗವು ಕನ್ನಡ ಸಾಹಿತ್ಯದಲ್ಲಿ ಮೊದಲ ಕಾವ್ಯಮೀಮಾಂಸಾ ಕೃತಿಯಾಗಿದೆ ಅಂತ ಆಗ್ಬೇಕಿತ್ತು. ಪೊಯೆಟಿಕ್ ಅನ್ನೋದಕ್ಕೆ ಪದ್ಯ ಅಂತ ನಾವ್ ಹೇಳಲ್ಲ, ಪೊಯೆಟ್ ಅನ್ನೋದಕ್ಕೆ ಪದ್ಯ ಅಂತ ಹೇಳ್ತೀವಿ. ಆದ್ರೆ ಇಲ್ಲಿ ಪೊಯೆಟಿಕ್ ವರ್ಕ್ ಅಂದಾಗ ಅದು ಕಾವ್ಯಮೀಮಾಂಸಾ ಕ್ಷೇತ್ರದಲ್ಲಿ ನಡೆದಂತ ಕೆಲಸ ಅಂತ. ಇದಿಷ್ಟು ನನಗೆ ಗೊತ್ತಿರುವಂತ ವಿಚಾರ. ಇದಕ್ಕೆ ಸೋರ್ಸ್ ಅಂದ್ರೆ ಸೋರ್ಸ್ ಎಲ್ಲೂ ಸಿಗಲ್ಲ, ನೀವು ಎಕ್ಸ್ಪ್ಲನೇಷನ್ ಮಾಡಿ ಹಾಕ್ಬೇಕಷ್ಟೆ. ಎಕ್ಸ್ಪ್ಲನೇಷನ್ ಬರ್ದು ಕಳ್ಸಿದ್ರೆ ನನಗೆ ತಿಳಿದಾಗೆ ಕನ್ಸಿಡರ್ ಮಾಡ್ಬೋದು ಅಂತ ನಾನು ಭಾವಿಸಿದ್ದೀನಿ. ನಿಮಗೆ ಇದ್ರ ಬಗ್ಗೆ ಏನಾದರೂ ಡೌಟ್ ಇದ್ರೆ ಕೇಳ್ಬೋದು, ನಿಮಗೇನಾದ್ರು ಡೌಟ್ ಇದ್ರೆ ಕೇಳಿ. ಗ್ರಂಥ ಅಲ್ಲ, ಗ್ರಂಥ ಮತ್ತೆ ಕೃತಿ ನಡುವೆ ಯಾವುದು ವ್ಯತ್ಯಾಸ ಇಲ್ಲ. ನೀವೆರಡು ಒಂದೇ ಅಂತ ಭಾವಿಸ್ಬೇಕು. ಗ್ರಂಥ ಕೃತಿ ಎರಡು ಅಲ್ಲೇನಂತ ವ್ಯತ್ಯಾಸ ಏನಿಲ್ಲ. ಕೆಲವೊಂದ್ಸರಿ ಗ್ರಂಥ ಅಂತೀವಿ, ಕೆಲವೊಂದ್ಸರಿ ಕೃತಿ ಅಂತೀವಿ. ಇನ್ನೇನಾದ್ರು ಡೌಟ್ಸ್ ಇದ್ರೆ ಕೇಳಿ. ಅಲ್ಲ, ಕನ್ನಡದ ಮೊದಲ ಕಾವ್ಯ ಪಂಪನ ಆದಿಪುರಾಣ, ಯಾವುದೇ ಡೌಟ್ ಇಲ್ಲ. ಕವಿರಾಜ ಮಾರ್ಗವನ್ನ ಕಾವ್ಯ ಅಂತ ಕರೆಯಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಅದು ಕಾವ್ಯ ಅಲ್ಲ, ಅದೊಂದು ಅಲಂಕಾರ ಗ್ರಂಥ, ಕಾವ್ಯಮೀಮಾಂಸಾ ಗ್ರಂಥ, ಲಾಕ್ಷಣಿಕ ಗ್ರಂಥ. ಅಲ್ಲ, ಈಗ ಎರಡೂ ಸರಿ ಅಂತಾನೂ ಹೇಳ್ತಾರೆ ಕೆಲವರು ಬರ್ದಿರೋದು. ಕೆಲವರು ಮೊದಲನೇ ತಪ್ಪು ಎರಡನೇ ಸರಿ, ಅಂದ್ರೆ ಎ ತಪ್ಪಾಗಿದೆ ಬಿ ಸರಿಯಾಗಿದೆ ಅಂತ ಹೇಳ್ತಾರೆ. ನಾನು ನಿಮಗೆ ಮತ್ತೆ ಹೇಳ್ತಾ ಇದ್ದೀನಲ್ಲ, ಇಂಗ್ಲೀಷಲ್ಲಿ ಯಾವುದೇ ಅನುಮಾನ ಬೇಡ, ಎರಡೂ ಸರಿನೇ ಇದೆ. ಪೊಯೆಟಿಕ್ ವರ್ಕ್ ಅಂತ ಹೇಳಿದ್ರೆ ಕವಿರಾಜ ಮಾರ್ಗನೇ. ಆದ್ರೆ ಕನ್ನಡದಲ್ಲಿ ಅದು ಭಾಷಾಂತರ ಆಗ್ಬೇಕಾದ್ರೆ ಸ್ವಲ್ಪ ವ್ಯತ್ಯಾಸ ಆಗಿದೆ ಅಷ್ಟೇ. ಆ ಪದ್ಯಕೃತಿ ಅಂತ ಕೊಡ್ದಲೆ ಕಾವ್ಯಮೀಮಾಂಸಾ ಕೃತಿ ಅಂತ ಕೊಟ್ಟಿದ್ರೆ ಅದು ಕ್ಲಿಯರ್ ಆಗ್ಬಿಡ್ತಿತ್ತು. ಎಸ್, ಎನಿ ಡೌಟ್ ನಿಮಗೆ? ನೀವು ಇದಕ್ಕೆ ಅಬ್ಜೆಕ್ಷನ್ ಹಾಕಿದ್ರೆ ಕೊಡ್ತಾರಾ ಕೊಡಲ್ವಾ ಅಂತ ಕೇಳಿದ್ರೆ ಅದನ್ನ ನಾನು ಹೇಳೋದು ಸ್ವಲ್ಪ ಕಷ್ಟನೇ. ಬಟ್ ನಾನು ನಿಮಗೆ ಯಾರ್ದು ತಪ್ಪಾಗಿದೆ ಅವರು ಅಬ್ಜೆಕ್ಷನ್ನ ಫೈಲ್ ಮಾಡಿ, ಅವರು ಕೊಟ್ಟರೆ ಓಕೆ, ಕೊಡಲಿಲ್ಲ ಅಂದ್ರೂ ನೋ ಪ್ರಾಬ್ಲಮ್.
ಇಂಗ್ಲೀಷ್ನಲ್ಲಿ ಅಲ್ಲ, ಈ ಪ್ರಶ್ನೆ ಪತ್ರಿಕೆ ಅಲ್ಲ, ಬೇರೆ ಪ್ರಶ್ನೆ ಪತ್ರಿಕೆಗಳು ಕನ್ನಡ ಮತ್ತು ಇಂಗ್ಲೀಷಲ್ಲಿ ಅವ್ರು ಕೊಟ್ಟಿರೋ ಸಮಯದಲ್ಲಿ ಓದೋಕ್ಕಾಗಲ್ಲ ಎರಡರಲ್ಲೂ ಪ್ರತಿ ಪ್ರಶ್ನೆನೂ. ಅದರಲ್ಲೂ ಕೆ ಎ ಎಸ್ ಪರೀಕ್ಷೆ ಅಥವಾ ಕೆ ಪಿ ಎಸ್ ಸಿ ಯಾವುದೇ ಪರೀಕ್ಷೆಗಳಾದರೂ ಕನ್ನಡದಲ್ಲಿ ಓದ್ಕೊಂಡು ಇಂಗ್ಲೀಷಲ್ಲಿ ಓದ್ಕೊಳಕ್ಕಾಗಲ್ಲ, ಅಷ್ಟು ಸಮಯ ಇರಲ್ಲ. ಕೇವಲ ಒಂದು ಇಂಗ್ಲೀಷ್ ಮಾಧ್ಯಮದಲ್ಲಿ ಓದೋಕ್ಕೆ ಸಮಯ ಇರಲ್ಲ ಅಥವಾ ಕನ್ನಡ ಮಾಧ್ಯಮದಲ್ಲಿ ಓದೋಕ್ಕೆ ಸಮಯ ಇರಲ್ಲ, ಓದೋಕ್ಕೆ ಸಮಯ ಇರಲ್ಲ. ಆಗ ಅದು ಸಾಧ್ಯನೇ ಇಲ್ಲ. ಅವ್ರೇನು ಹೇಳ್ತಾರೆ ಅಂದ್ರೆ, ನಿಮ್ಗೆ ಕನ್ನಡದಲ್ಲಿ ಡೌಟ್ ಬಂದರೆ ಇಂಗ್ಲೀಷಲ್ಲಿ ನೋಡಿ ಅಂತ. ಕನ್ನಡದಲ್ಲಿ ಓದಿದಾಗ ತಪ್ಪು ಅನ್ಸಿದ್ರೆ ಇಂಗ್ಲೀಷ್ ನೋಡ್ಬೋದು. ಬಟ್ ಅಲ್ಲಿ ನಮಗೆ ಕವಿರಾಜ ಮಾರ್ಗವು ಕನ್ನಡ ಸಾಹಿತ್ಯದಲ್ಲಿ ಮೊದಲ ಪದ್ಯಕೃತಿಯಾಗಿದೆ. ಆ ವಾಕ್ಯದಲ್ಲಿ ಏನು ತಪ್ಪಂತ ಅನ್ಸ್ ವಾಕ್ಯದಲ್ಲಿ ತಪ್ಪು ಅಂತ ಅನ್ಸಲ್ಲ, ಹಾಗಾಗಿ ಇಂಗ್ಲೀಷ್ ಕಡೆ ನೋಡಕ್ ಹೋಗಲ್ಲ ಯಾರು. ಹಾಗಾಗಿ ಅದು ಸ್ವಲ್ಪ ಪ್ರಾಕ್ಟಿಕಲಿ ಕಷ್ಟ ಎರಡು ನೋಡೋದು. ಬಟ್ ಅವ್ರು ಹೇಳ್ತಾರೆ, ಅದ್ರ ಬಗ್ಗೆ ನೀವು ಸ್ವಲ್ಪ ಅಬ್ಜೆಕ್ಷನ್ ಮಾಡಿದ್ರೆ ಅದು ಫೈನ್. ಓಕೆ, ಅಲ್ಲ, ಎ ಮತ್ತೆ ಬಿ ಸರಿ ಕರೆಕ್ಟ್ ಇದೆ ಇಂಗ್ಲೀಷಲ್ಲಿ, ಬಟ್ ಕನ್ನಡದ ಸ್ವಲ್ಪ ಭಾಷಾಂತರ ಆಗ್ಬೇಕಾದ್ರೆ ವ್ಯತ್ಯಾಸ ಆಗಿದೆ ಅಷ್ಟೇ. ಓಕೆ, thank you. ಇನ್ಯಾವ್ದಾದ್ರು ಕ್ವಶನ್ಸ್ ಇದ್ರೆ ಕಳಿಸ್ಕೊಡಿ, ನೋಡೋಣ, ನನಗೆ ಗೊತ್ತಿದೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. Thank you.